ಕೋಲಾರ ತಾಲೂಕಿನ ವಕ್ಕಲೇರಿ ಮಾರ್ಕಂಡೇಶ್ವರ ಜಾತ್ರಾ ಮಹೋತ್ಸವದ ಪ್ರಯುಕ್ತವಾಗಿ ಗುರುವಾರ ಶಾಸಕ ಕೊತ್ತೂರು ಮಂಜುನಾಥ್, ಎಂಎಲ್ಸಿ ಎಂಎಲ್ ಅನಿಲ್ ಕುಮಾರ್ ಭಾಗವಹಿಸಿ ವಿಶೇಷ ಪೂಜೆ ಸಲ್ಲಿಸಿ ಭಕ್ತಾದಿಗಳಿಗೆ ಮಜ್ಜಿಗೆ ಹಾಗೂ ನೀರಿನ ಬಾಟಲ್ ವಿತರಿಸಿದರು. ಪ್ರತಿ ವರ್ಷ ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ಇಲ್ಲಿಯ ಮಾರ್ಕಂಡೇಶ್ವರ ಬೆಟ್ಟದಲ್ಲಿ ದೇವರಿಗೆ ವಿಶೇಷ ಪೂಜೆ ಪ್ರಾರ್ಥನೆಗಳು ನಡೆಯುತ್ತೆ. ದೇವಸ್ಥಾನಕ್ಕೆ ಬೆಳಗ್ಗೆಯಿಂದಲೇ ಆಗಮಿಸಿದ ಭಕ್ತರು ವಿಶೇಷ ಪೂಜೆ ಸಲ್ಲಿಸುತ್ತಾರೆ. ಭಕ್ತರಿಗೆ ತೊಂದರೆಯಾಗದಂತೆ ಪಾರ್ಕಿಂಗ್ ವ್ಯವಸ್ಥೆ ಸೇರಿದಂತೆ ಪೊಲೀಸರಿಂದ ಬಂದೋಬಸ್ತ್ ವ್ಯವಸ್ಥೆ ಸಹ ಮಾಡಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಶಾಸಕ ಕೊತ್ತೂರು ಮಂಜುನಾಥ್ ಮಾತನಾಡಿ, ರಾಜ್ಯದಲ್ಲಿ ಮಳೆ ಬೆಳೆ ಇಲ್ಲದೆ ರೈತರು ಕಷ್ಟ ಅನುಭವಿಸ್ತಾರೆ. ಉತ್ತಮ ಮಳೆ ಬೆಳೆಯಾಗಿ ರೈತರು ಹಾಗೂ ಜನರು ನೆಮ್ಮದಿಯ ಜೀವನ ನಡೆಸುವಂತಾಗಬೇಕು. ಅದಕ್ಕಾಗಿ ಶ್ರದ್ಧಾ ಭಕ್ತಿಯಿಂದ ಮಾರ್ಕಂಡೇಶ್ವರ ದೇವರಲ್ಲಿ ಪ್ರಾರ್ಥಿಸಿ ಸುಖ ಸಮೃದ್ಧಿ, ಒಳ್ಳೆಯ ಮಳೆ ಬೆಳೆ, ಜನರ ನಡುವೆ ನೆಮ್ಮದಿ ಮೂಡಲಿ ಅಂತ ವಿಶೇಷ ಪೂಜೆ ಸಲ್ಲಿಸಿದ್ದೇನೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ವಕ್ಕಲೇರಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮೈಲಾಂಡಹಳ್ಳಿ ಮುರಳಿ ಮಾತನಾಡಿ, ವಕ್ಕಲೇರಿ ಭಾಗದಲ್ಲಿ ಪ್ರಸಿದ್ಧಿಯಾಗಿರುವ ಮಾರ್ಕಂಡೇಶ್ವರ ಬೆಟ್ಟ ಹಲವಾರು ವಿಶಿಷ್ಟತೆಯಿಂದ ಕೂಡಿದೆ. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ನಡೆಯುವ ಜಾತ್ರೆಯಲ್ಲಿ ಭಕ್ತಾದಿಗಳಿಗೆ ಮಜ್ಜಿಗೆ ಮತ್ತು ನೀರು ಕೊಡುವ ಕಾಯಕವನ್ನು ಯುವಕರ ನೇತೃತ್ವದಲ್ಲಿ ಸತತ 3 ವರ್ಷಗಳಿಂದ ನಡೆಸಿಕೊಂಡು ಬರ್ತಾ ಇದ್ದು, ಮುಂದೆಯೂ ಇದೇ ರೀತಿ ನಡೆಸಿಕೊಂಡು ಹೋಗಲಾಗುತ್ತೆ ಅಂತ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರದ ಅಧ್ಯಕ್ಷ ವೈ ಶಿವಕುಮಾರ್, ತಹಸೀಲ್ದಾರ್ ನಯನ, ಗ್ರಾಮಾಂತರ ಠಾಣಾ ಇನ್ಸ್ಪೆಕ್ಟರ್ ಕಾಂತರಾಜ್, ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಚಂಚಿಮಲೆ ರಮೇಶ್, ವಕ್ಕಲೇರಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಲೋಕೇಶ್, ಮುದುವತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹನುಮಂತಪ್ಪ, ಮಾಜಿ ಅಧ್ಯಕ್ಷರಾದ ನಾಗೇಂದ್ರ ಮರಿಸ್ವಾಮಿ, ಸೂಲೂರು ಗ್ರಾಮ ಪಂಚಾಯಿತಿ ಪೆಮ್ಮಶೆಟ್ಟಿಹಳ್ಳಿ ಸುರೇಶ್, ವಕ್ಕಲೇರಿ ಗ್ರಾಮ ಪಂಚಾಯಿತಿ ಸದಸ್ಯ ಬೊಟ್ಟು ರಾಜಪ್ಪ, ಮುಖಂಡರಾದ ದೊಡ್ಡಾಯೂರು ರವೀಂದ್ರ, ನದೀಂ, ಕದೀರ್, ಸಂದೇಶ್, ಚಿನ್ನಾಪುರ ನಾರಾಯಣಸ್ವಾಮಿ, ಮುನಿವೆಂಕಟಪ್ಪ, ಶಿವು, ಪೀಸ್ ಮಂಜು, ವಿಎಸ್ ಮಂಜು, ಲಕ್ಷ್ಮೀಪುರ ಲೋಕೇಶ್, ಪುನೀತ್, ಸೀನಪ್ಪ, ಸುರೇಶ್, ಮುರಳಿ, ರಾಮಚಂದ್ರಪ್ಪ ಮುಂತಾದವರು ಹಾಜರಿದ್ದರು.
ಕೋಲಾರ ತಾಲೂಕಿನ ಪ್ರಸಿದ್ಧವಾದಂಥ ಮಾರ್ಕಂಡೇಶ್ವರ ಸ್ವಾಮಿ ಇವತ್ತು ಹಬ್ಬದ ಪ್ರಯುಕ್ತ ಎಲ್ಲ ಭಕ್ತಾದಿಗಳು, ಎಲ್ಲ ನಮ್ಮ ನಾಯಕರುಗಳು ಎಲ್ಲರೂ ಬಂದಿದ್ದಾರೆ. ದೇವರ ದರ್ಶನವನ್ನು ಪಡೆದಿದ್ದೀವಿ. ದೇವರಲ್ಲಿ ಎಲ್ಲೇ ಹೋದರೂ ಒಂದೇ ನಾವು ಕೇಳ್ಕೊಳ್ಳೋದು, ಒಳ್ಳೆ ಮಳೆಯಾಗಲಿ, ಒಳ್ಳೆ ಬೆಳೆಯಾಗಲಿ, ನಮ್ಮ ರೈತರೆಲ್ಲ ಚೆನ್ನಾಗಿರಲಿ, ರೈತರು ನಮಗೆಲ್ಲರಿಗೂ ಊಟ ಕೊಡಲಿ, ಆಮೇಲೆ ಎಲ್ಲರಿಗೂ ಆರೋಗ್ಯ ಭಾಗ್ಯ ಚೆನ್ನಾಗಿ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ. ಆ ದೇವರಲ್ಲಿ ಈಗಲೂ ಪ್ರಾರ್ಥನೆ ಮಾಡ್ತೇವೆ. ದೇವರು ಆಶೀರ್ವಾದದಿಂದ ಜನಕ್ಕೆ ಎಲ್ಲರಿಗೂ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಚೆನ್ನಾಗಿ ಕೊಡಲಿ. ಆಮೇಲೆ ರೈತರಿಗೆ ಮುಖ್ಯವಾಗಿ ಒಳ್ಳೆ ಮಳೆಯಾಗಿ, ಒಳ್ಳೆ ಬೆಳೆಯಾಗಿ, ಒಳ್ಳೆ ಬೆಳೆಗೆ ಒಳ್ಳೆ ರೇಟು ಸಿಗಬೇಕು, ಅದಕ್ಕೆ ಒಂದು ಬೆಳೆ ಸಿಗಬೇಕು, ಬೆಳೆಗೆ ಬೆಲೆ ಸಿಗಬೇಕು. ಅದು ಸಿಕ್ಕಿ ರೈತರು ಚೆನ್ನಾಗಿರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ. ಇವತ್ತು ನಮ್ಮ ವಕ್ಕಲೇರಿ ಗ್ರಾಮ ಪಂಚಾಯಿತಿ, ಮೈಲಾಂಡಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದಂಥ ಮುರಳಿ ಅವರು ಮತ್ತು ಎಲ್ಲ ನಮ್ಮ ಲೋಕೇಶ್ ಅವರು, ಎಲ್ಲ ನಮ್ಮ ನದೀಮು ಟೀಮ್ ಅಂದು ಸಂಗಡಿಗೆ ಎಲ್ಲ ಟೀಮ್, ವಕ್ಕಲೇರಿ ಟೀಮು ಇವತ್ತು ಎಲ್ಲ ಭಕ್ತಾದಿಗಳಿಗೆ ನೀರು ಮಜ್ಜಿಗೆ ಕೊಡ್ತಾ ಇದ್ದಾರೆ. ನಾನು ತಗೊಂಡಿದ್ದೀನಿ. ಅವ್ರಿಗೂ ದೇವರು ಒಳ್ಳೇದು ಮಾಡಲಿ, ಅವ್ರ ಕುಟುಂಬಕ್ಕೂ, ಅವ್ರಿಗೂ, ಅವ್ರ ಫ್ಯಾಮ್ಲಿಗೂ, ಅವ್ರ ಮಕ್ಕಳಿಗೂ, ಅವರ ಸಂಬಂಧಿಕರಿಗೂ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅದೇ ಮುಖ್ಯವಾಗಿ ನಿಮಗೂ, ಪತ್ರಕರ್ತರಿಗೂ, ಮಾಧ್ಯಮ ಮಿತ್ರರಿಗೂ ಮಾರ್ಕಂಡೇಶ್ವರ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ನಿಮ್ಮ ಪರವಾಗಿನೂ ಆ ದೇವರಲ್ಲಿ ಕೇಳ್ಕೊಳ್ತೀನಿ.
ಪ್ರತಿ ವರ್ಷದಂತೆ ಇವತ್ತು ವಕ್ಕಲೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಜಾತ್ರೆ ನಡೀತದ.
ಮಾರ್ಕಂಡೇಶ್ವರ ಜಾತ್ರೆ ಅದರ ಪ್ರಯುಕ್ತ ಇವತ್ತು ನಾವು ಮತ್ತು ನಮ್ಮ ಸ್ನೇಹಿತರೆಲ್ಲ ಸೇರಿ ನೀರು ಬಾಟಲು ಮತ್ತು ಮಜ್ಜಿಗೆಯನ್ನು ವಿತರಣೆ ಮಾಡೋ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದೀರಿ. ಮಹಾಶಿವರಾತ್ರಿ ಪ್ರಯುಕ್ತ ಭಕ್ತಾದಿಗಳು ಈ ಸೀಸನ್ನಲ್ಲಿ ತುಂಬ ಬಿಸಿಲು ಹೆಚ್ಚಾಗಿರೋದ್ರಿಂದ ಎಲ್ಲರೂ ಬೆಟ್ಟ ಹತ್ತಕ್ಕೆ ಮೊದಲೇ ಬಿಸಿಲಿರೋದ್ರಿಂದ ಅದಕ್ಕೆ ಇಲ್ಲಿ ಮಜ್ಜಿಗೆ ಪಾಕೆಟು ಮತ್ತು ವಾಟರ್ ಬಾಟ್ಲನ್ನು ಕೊಡೋದು ನಾವು ಈಗೇನು 3 ವರ್ಷದಿಂದ ಇದನ್ನು ನಾವು ಮಾಡ್ಕೊಂಬಂದಿದ್ದೀವಿ. ದೇವ್ರ ದಯದಿಂದ ಮುಂದೆನೂ ಇದನ್ನು ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ನಾವು ಮತ್ತು ನಮ್ಮ ಸ್ನೇಹಿತರೆಲ್ಲ ಸಹಕಾರದಿಂದ ಇದನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಭಕ್ತ ಶಾಸಕರು, ಕೋಲಾರ ಶಾಸಕರು ಬಂದು ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡ್ಬಿಟ್ಟು ಹೋದರು. ಮತ್ತು ಅದೇ ದೇವ್ರ ದರ್ಶನ ಮಾಡಿಕೊಂಡು ದೇವರು ಈ ಭಾಗದ ಎಲ್ಲ ಜನಗಳಿಗೆ ಆರೋಗ್ಯ, ಆಯುಷ್ ಆರೋಗ್ಯ ಕೊಡಲಿ ಅಂತೇಳಿ ನಾವು ಮತ್ತು ಎಲ್ಲ ನಮ್ಮ ಶಾಸಕರು ಮತ್ತು ನಮ್ಮ MLC ಅವರೆಲ್ಲ ಕೇಳ್ಕೊಂಡಿದ್ದೀರಿ. ಇದೇ ರೀತಿ ಇದನ್ನು ಈ ಕಾರ್ಯಕ್ರಮ ಮುಂದುವರಿಸ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಈ ಜಾತ್ರೆಗೆ ಎಷ್ಟು ಜನ ಸೇರ್ತಾರೆ ಸುತ್ತಮುತ್ತ?
ಈ ಜಾತ್ರೆಗೆ ಸುತ್ತಮುತ್ತ ಸುಮಾರು ಒಂದು 20,000 ರಿಂದ 25,000 ಜನವರೆಗೂ ಸೇರ್ತಾರೆ ಪ್ರತಿ ವರ್ಷದಲ್ಲಿ. ಈ ವರ್ಷ ಈಗ ಬಿಸಿಲು ಜಾಸ್ತಿ ಇದೆ. ಈಗ 1 ಗಂಟೆಯಿಂದ 2 ಗಂಟೆವರೆಗೂ ಕಡಿಮೆ ಜನ, 4 ಗಂಟೆ ಲೇಟ್ ಆಗ್ತಾ ಆಗ್ತಾ ತುಂಬ ಜನ ಜಾಸ್ತಿ ಆಗ್ತದೆ. ಬಹುಶಃ ಇಲ್ಲಿ ಯಾರೋ ಅಜ್ಜೆ ಕೂಡ ಇಡೋಕ್ಕಾಗಲ್ಲ, ಅಷ್ಟೊಂದು ಜನ ಸೇರ್ತಾರೆ ಅಂತೇಳಿ. 9 ಗಂಟೆ ರಾತ್ರಿವರೆಗೂ ಇದು ಈ ಜನ ಓಡಾಡ್ತಾನೆ ಇರ್ತಾರೆ ಜಾತ್ರೆಗೆ.
ಶಾನ ತಿರ್ಗಾ ಮೇಡಪ್ಪ, ಪತ್ರಕರ್ತ ಅದೇ ಕೆಲಸ ಕಾಯ್ತವ್ರೆ ಪಾಪ.
ಇವರು ಉಚಿತ ಅವ್ರದ್ದೇನು ಸ್ಕೀಮು?
ಸ್ವಲ್ಪ ಆ ಕಡೆ ಹೋಗೋಣ, ಟಿವಿಯಲ್ಲಿ ಬರ್ತೀರಿ.
ನೀವು ಸ್ವಲ್ಪ ಇದಕ್ಕೆ.
ನೀರು ಬಾಟ್ಲಿ ಇದೆಯಾ? ಸರಿ.